ಆಕಾಶವಾಣಿ. ಕರುಣಾಳು ಬಾ ಬೆಳಕೆ ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಈ ಸಕ್ಕರೆ ಕಾಯಿಲೆ ಜಗತ್ತನ್ನು ತುಂಬ ಅಲ್ಲಾಡಿಸಿದಂಥದ್ದು. ನಮ್ಮ ಪ್ರಾಚೀನ ಹಿಂದೂ ಬರಹಗಳಲ್ಲಿ ಈ ಸಕ್ಕರೆ ಕಾಯಿಲೆ ಬಗ್ಗೆ ಇದೆ. ಮೂತ್ರದಲ್ಲಿ ಸಕ್ಕರೆ ಹೋಗೋದನ್ನು ಮಧುಮೇಹನ ಅಂತ ಕರೆದ್ರು. ಮೇಹನ ಅಂದ್ರೆ ಮೂತ್ರ. ನಂತರ ಅದ್ರ ಮಧುಮೇಹ ಅಂತ ಗುರುತಿಸಿದರು. ಕ್ರಿಸ್ತಪೂರ್ವ ಎರಡುನೂರ ಐವತ್ತರಲ್ಲೇ ಗ್ರೀಕ್ ಅನ್ನೋದನ್ನು ಡಯಾಬಿಟಿಸ್ ಅಂತ ಕರೆದ್ರು. ಗ್ರೀಕ್ ಭಾಷೆಯಲ್ಲಿ ಡಯಾಬಿಟಿಸ್ ಅಂದ್ರೆ ಹೊರಗೆ ಎಳೆಯೋದು ಅಂತ ಅರ್ಥ. ದೇಹದಿಂದ ಸಕ್ಕರೆಯನ್ನು ಹೊರಗೆ ಎಳೆಯೋದ್ರಿಂದ ಈ ಹೆಸರು ಬಂತು ಅಂತ ಹೇಳ್ತಾರೆ. ಈ ಮೂತ್ರದಲ್ಲಿ ಸಕ್ಕರೆ ಅಂಶ ಗುರುತಿಸಿ ವ್ಯಕ್ತಿಗೆ ಮಧುಮೇಹ ರೋಗ ಇದೆ ಎಂದು ಗುರುತಿಸಬಹುದಾಗಿದ್ರೂ ಹತ್ತೊಂಬತ್ತನೇ ಶತಮಾನದ ಕೊನೆ ಭಾಗದವರೆಗೂ ಈ ರೋಗಕ್ಕೆ ಕಾರಣ ಏನು ಅಂತ ಯಾರಿಗೂ ಗೊತ್ತಿರಲಿಲ್ಲಂತೆ. ಆಗಿನ ವೈದ್ಯರು ಈ ರೋಗ ತಡೆಯೋದಕ್ಕೆ ವಿವಿಧ ಪಥ್ಯಗಳನ್ನು ಹೇಳೋರು. ಕೆಲವು ಉಪವಾಸ ಹೇಳಿದರೆ ಕೆಲವರು ಗಾಂಜಾ ಸೇವನೆ ಮೇಲೂ ಅಂತ ಹೇಳಿದರು. ಕೆಲವರಂತೂ ದೇಹದಲ್ಲಿ ರಕ್ತ ಹೊರತೆಗೆದು ಸಕ್ಕರೆ ಅಂಶ ಕಡಿಮೆ ಮಾಡಬೇಕು ಅಂದರು. ಅತ್ಯಂತ ಒಂದು ಕುತೂಹಲಕಾರಿಯಾದ ಪ್ರಸಂಗದಿಂದ ಈ ಮಧುಮೇಹದ ನಿಜವಾದ ಕಾರಣ ಗೊತ್ತಾಯಿತು. ಹದಿನೆಂಟುನೂರ ಎಂಬತ್ತೊಂಬತ್ತರಲ್ಲಿ ಜರ್ಮನಿಯ ಸ್ಟ್ರಾಸ್ಬರ್ಗ್ ಯೂನಿವರ್ಸಿಟಿಯಲ್ಲಿ ಜೋಸೆಫ್ ವಾನ್ ಮೆರಿಂಗ್ ಅಂತ ಮತ್ತು ಆಸ್ಕರ್ ಮಿಕೋವಸ್ಕಿ ಅಂತ ಇಬ್ಬರು ವಿಜ್ಞಾನಿಗಳು ಪ್ರಾಣಿಗಳ ದೇಹದಲ್ಲಿ ಪಚನಕ್ರಿಯೆ ಹೇಗೆ ನಡೀತದೆ ಮತ್ತು ಯಾವ್ಯಾವ ಅಂಗಗಳ ಕಾರ್ಯ ಈ ಪ್ರಕ್ರಿಯೆಯಲ್ಲಿ ಹೇಗಿರ್ತದೆ ಅನ್ನೋದನ್ನು ಪರೀಕ್ಷೆ ಮಾಡ್ತಿದ್ರಂತೆ. ಅದಕ್ಕೆ ಅವ್ರು ಏನು ಮಾಡಿದರು, ಕೆಲವು ನಾಯಿಗಳನ್ನು ತೊಗೊಂಬಂದರು ಪ್ರಯೋಗಕ್ಕೋಸ್ಕರ. ಅವುಗಳ ಮೇಲೆ ಶಸ್ತ್ರಕ್ರಿಯೆ ಮಾಡಿ ಕೆಲವು ಕೆಲವು ಅಂಗಗಳನ್ನು ಕತ್ತರಿಸಿ ಅದ್ರ ಪ್ರಭಾವ ನೋಡ್ತಾ ಇದ್ರು. ಈ ಭಾಗ ತೆಗೆದ್ರೆ ಏನಾಗ್ತದೆ, ಈ ಭಾಗ ತೆಗೆದ್ರೆ ಏನಾಗ್ತದೆ ಅಂತ ನೋಡ್ತಾ ಇದ್ರು. ಹೀಗೆ ಮಾಡುವಾಗ ಒಂದು ವಾರ ಪ್ರಯೋಗಶಾಲೆಯಲ್ಲಿ ನೊಣಗಳು ಇರುವೆಗಳು ಹೆಚ್ಚಾಗ್ಬಿಡ್ತು. ಏನು ಕಲ್ಪನೆ ಇಲ್ಲದಷ್ಟು ನೊಣ ಬರೋಕ್ಕೆ ಶುರು ಆಯಿತು, ಇರುವೆಗಳು ಓಡಾಡೋಕೆ ಶುರು ಆಯಿತು. ಹಿಂದೆಂದೂ ಆಗಿರಲಿಲ್ಲ ಹೀಗೆ. ಕೆಲಸಗಾರ ಪಾಪ ಪ್ರಯೋಗಶಾಲೆ ದಿನಕ್ಕೆ ನಾಲ್ಕು ಸಲ ಸ್ವಚ್ಛ ಮಾಡಬೇಕು. ಇರುವೆ ನೊಣ ಹಾವಳಿ ಅವ್ರಿಗೂ ಆಶ್ಚರ್ಯ ಆಯಿತು. ಏನೇನು ಮಾಡಿದ್ರು ಹೊರತಾಗಿ ಈ ಕೀಟಗಳ ಸಮಸ್ಯೆ ಕಮ್ಮಿ ಆಗಲಿಲ್ಲ, ಹೆಚ್ಚೇ ಆಯಿತು. ಈ ಕೆಲಸಗಾರರು ಬೇಸತ್ತೇನು ಮಾಡಿದ್ರು ಅಂದರೆ, ಈ ಪ್ರಯೋಗದ ನಾಯಿಗಳಿದ್ದಾವಲ್ಲ ಬೇರೆ ಬೇರೆ ಕಡೆ ಇಟ್ಟು ಗಮನಿಸಿದರು. ಆಗ ಗೊತ್ತಾಯ್ತು ಅವರಿಗೆ, ಒಂದು ಪಂಜರದ ನಾಯಿಯ ಮೂತ್ರಕ್ಕೆ ಈ ನೊಣಗಳು ಮತ್ತು ಇರುವೆಗಳು ಬರ್ತಾ ಇತ್ತಂತೆ. ಉಳಿದ ನಾಯಿಗಳ ಪಂಜರದಲ್ಲಿ ಸಮಸ್ಯೆ ಇರಲಿಲ್ಲ. ಕೆಲಸಗಾರರು ವಿಜ್ಞಾನಿಗಳಿಗೆ ಹೇಳಿದರು.
ಅವರ ನಾಯಿ ದಾಖಲೆ ನೋಡಿದಾಗ ಹೇಳಿದ್ರಲ್ಲ, ಒಂದೊಂದು ಭಾಗ ತೆಗೆದು ಹಾಕ್ತಾ ಇದ್ರು ನಾಯಿದು ಅಂತ. ಈ ನಾಯಿದು ಪ್ಯಾನ್ಕ್ರಿಯಾಸ್ ತೆಗೆದು ಹಾಕಿದ್ರು, ಮೇದೋಜೀರಕ ಗ್ರಂಥಿ ಅಂತಾರೆ, ಅದನ್ನು ತೆಗೆದು ಹಾಕಿತ್ತು. ಉಳಿದ ನಾಯಿಗಳಲ್ಲಿ ಮೇದೋಜೀರಕ ಗ್ರಂಥಿ ಇದೆ, ಇದ್ರದ್ದು ಮಾತ್ರ ತೆಗೆದಿದ್ದಾರೆ. ಅದರ ಮೂತ್ರ ಪರೀಕ್ಷೆ ಮಾಡಿದಾಗ ವಿಪರೀತ ಸಕ್ಕರೆ ಪ್ರಮಾಣ ಇದ್ದದ್ದು ಗೊತ್ತಾಯಿತು. ಆಗ ಡಾಕ್ಟರ್ ಮೆರಿಂಗ್ ಮತ್ತು ಮಿಂಕೋಸ್ಕಿ ಅವರಿಗೆ ಏನಾಯಿತು ಅಂದರೆ, ಮೇದೋಜೀರಕ ಗ್ರಂಥಿಯ ಪ್ರಯೋಜನ ಅರ್ಥ ಆಯಿತು. ಯಾವ ಮನುಷ್ಯನ ದೇಹದಲ್ಲಿ ಗ್ರಂಥಿ ಸರಿಯಾಗಿ ಕೆಲಸ ಮಾಡೋದಿಲ್ವೋ ಅಲ್ಲಿ ಸಕ್ಕರೆ ದೇಹದಲ್ಲಿ ಕರಗದೆ ಹಾಗೆ ಮೂತ್ರದಲ್ಲಿ ಹೋಗ್ಬಿಡ್ತದೆ. ಇದೇ ಪ್ರಯೋಗವನ್ನು ಮುಂದುವರಿಸಿ ಮುಂದೆ ಮ್ಯಾಕ್ಲಿಯೋಡ್, ಬ್ಯಾಂಟಿಂಗ್ ಅನ್ನುವಂಥ ಇಬ್ಬರು ವಿಜ್ಞಾನಿಗಳು ಇನ್ಸುಲಿನ್ ಅನ್ನು ಕಂಡುಹಿಡಿದು ಸಾವಿರದ ಒಂಬೈನೂರ ಇಪ್ಪತ್ತ್ ಮೂರರಲ್ಲಿ ನೊಬೆಲ್ ಪ್ರಶಸ್ತಿ ಪಡೆದ್ರಂತೆ. ದಯವಿಟ್ಟು ಗಮನಿಸಿ, ಈ ಸಾಧನೆಗೆ ವಿಜ್ಞಾನಿಗಳ ಕೊಡುಗೆ ಎಷ್ಟು ಮುಖ್ಯ ಆಗಿತ್ತೋ ಆ ಕೆಲಸಗಾರರ ಸೂಕ್ಷ್ಮ ನಿರೀಕ್ಷಣೆಯೂ ಅಷ್ಟೇ ಮುಖ್ಯ ಆಗಿತ್ತಲ್ಲ. ಅವ್ರ ಬುದ್ಧಿವಂತರು ಒಂದೊಂದು ನಾಯಿ ಬೇರೆ ಬೇರೆ ಕೂಡಿಸಿ ನೋಡಿದಾಗ ಅದು ಗೊತ್ತಾಗುತ್ತೆ. ಮಹಾನ್ ಸಾಧನೆಯಲ್ಲಿ ಯಾರ ಕೊಡುಗೆನೂ ನಿರ್ಲಕ್ಷ್ಯ ಮಾಡೋ ಸಾಧ್ಯ ಇಲ್ಲ. ಅತ್ಯಂತ ಅನಿರೀಕ್ಷಿತವಾದ ಮೂಲೆಯಿಂದ ಅಸಾಧಾರಣ ಫಲ ಬರ್ತದೆ. ಆದ್ದರಿಂದ ಯಾವುದೇ ಸಾಧನೆಯಲ್ಲಿ ಪ್ರತಿಯೊಂದು ಹಂತದಲ್ಲೂ ಒಂದೊಂದು ಹಂತದಲ್ಲಿ ಹತ್ತತ್ತು ಜನ ಪ್ರಯೋಜನ ಆಗ್ತಾರೆ. ಯಾರು ಎಲ್ಲಿ ಪ್ರಯೋಜನ ಆಗ್ತಾರೆ ಅನ್ನೋದು ಹೇಳೋಕೆ ಸಾಧ್ಯ ಇಲ್ಲ. ಆದ್ದರಿಂದ ನಮ್ಮ ಕೃತಜ್ಞತೆ ಅವರೆಲ್ಲರ ಬಗ್ಗೆನೂ ಇರಬೇಕಾದ್ದೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಇಎಸ್ ಕಾಲೇಜಿನಲ್ಲಿ ಎರಡು ಸಾವಿರದ ಇಪ್ಪತ್ತ್ಮೂರು ಇಪ್ಪತ್ನಾಲ್ಕನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಇಎಸ್ ಕಾಲೇಜಿನಲ್ಲಿ B B A, B Com, B S C, B C A, B B A tourism and travels, B B A hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ ಎಂಟು ಒಂದು ನಾಲ್ಕು ಏಳು ಸೊನ್ನೆ ಐದು ಮೂರು ಸೊನ್ನೆ ಎಂಟು ನಾಲ್ಕು ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಇಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
karunalu baa belake ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
karunalu baa belake ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.